ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜನಪರ ಯೋಜನೆಗಳ ಕುರಿತು ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯಿತು. ಶಾಸಕ ಗುರುರಾಜ್ ಗಂಟಿಹೊಳೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ವಿವಿಧ ಯೋಜನೆಗಳ ಅಡಿ ನೂರಾರು ಮಂದಿ ನೋಂದಣಿ ಮಾಡಿಸಿಕೊಂಡರು. ಕೆಲವರಿಗೆ ಸ್ಥಳದಲ್ಲೇ ಗ್ಯಾಸ್ ಸಿಲಿಂಡರ್ ಮತ್ತು ಅಡುಗೆ ಒಲೆ ವಿತರಿಸಲಾಯಿತು.
ಪ್ರಧಾನಮಂತ್ರಿಗಳ ಕಲ್ಪನೆ ಏನು ಕೇಳ್ರೆ,
ಗುರುರಾಜ್ ಗಂಟಿಹೊಳೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣ ಭಾಗದ ಪ್ರತಿಯೊಬ್ಬರಿಗೂ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸೀದಾ ಹೋಗಿ ಇಂಥ ಸ್ಕೀಮ್ ಇತ್ತಲ್ಲ ಅದು ನನಗೆ ಬೇಕಂತೇಳಿ ಹೇಳಿ ಹೋಗಿ ಕೇಳ್ಕ ಮಾಡ್ಕೊ ಬರ್ತಾರೆ. ಅದು ಬ್ಯಾಂಕಲ್ಲೋ, ಪಂಚಾಯತ್ ಆಫೀಸಲ್ಲೋ, ಪೋಸ್ಟ್ ಆಫೀಸಲ್ಲೋ, ಮತ್ತೆಲ್ಲೋ ಒಂದ್ ಬದಿಗೆ. ಸೊ ಜನರಿಗೆ ಮಾಹಿತಿ ಕೊಟ್ರೆ ಜನರು ಬಲ ಅಂದ್ರೆ ಅವರಿಗೆ ತಾಕತ್ ಜಾಸ್ತಿ ಬಂದ್ಬಿಟ್ರೆ ಹೋಗಿ ಮಾಡಿಸ್ಕೊ ಬರ್ತಾರೆ ಅವ್ರು. ಸೊ ಇದು ಈ ಕಾರ್ಯಕ್ರಮದ ಕಲ್ಪನೆ ಅಂತಿರೋದು.
ದೂರದರ್ಶನದೊಂದಿಗೆ ಫಲಾನುಭವಿ ಜಾನಕಿ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಮನೆಯ ಹೊರಗೆ ಮತ್ತು ಒಳಗೆ ಕೆಲಸ ಮಾಡುವುದು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಇದರಿಂದ ತುಂಬ ಸಮಸ್ಯೆ ಆಗ್ತದೆ, ಕಟ್ಟಿಗೆ ತರಲಿಕ್ಕಾಗಲಿ ಅಥವಾ ಹೊಗೆಯಿಂದ ಉಂಟಾಗುವ ಅನಾಹುತ, ಆರೋಗ್ಯದ ಸಮಸ್ಯೆ, ಇಂಥ ಸಮಸ್ಯೆನ ತುಂಬ ಎದುರಿಸ್ತಾ ಇದ್ವಿ. ಈಗ ಈ ಗ್ಯಾಸ್ ಯೋಜನೆಯಿಂದ, ಅದು ಉಜ್ವಲ ಗ್ಯಾಸ್ ಯೋಜನೆಯಿಂದ ನಮಗೆ ತುಂಬ ನಮ್ಮಂಥ ಬಡ ಕುಟುಂಬಗಳಿಗೆ ತುಂಬ ಉಪಯುಕ್ತವಾಗಿದೆ.
ನನ್ನ ಮಗಳಿಗೆ ನಾನು
ಮತ್ತೋರ್ವ ಫಲಾನುಭವಿ ವಸಂತಿ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಅಮೌಂಟನ್ನು ಹಾಕ್ತಾ ಇದ್ದೇನೆ. ಮುಂದೆ ನನಗೆ ನನ್ನ ಮಕ್ಕಳಿಗೆ ಯಾವುದಾದ್ರೂ ಒಂದು ಮುಂದೆ ನಮ್ಗೆ ಒಂದೇ ಸಲ ಅಷ್ಟೊಂದು ಅಮೌಂಟ್ ಒದಗಿಸೋಕೆ ಆಗೋದಿಲ್ಲ. ಅದಕ್ಕೆ ನಾನು ಒಂದೇ ಸಲ ಸ್ವಲ್ಪ ಸ್ವಲ್ಪನೇ ಅಮೌಂಟನ್ನು ಹಾಕಿ ಅವರಿಗೆ ಇಡ್ತೇನೆ. ಅದಕ್ಕೆ ಅದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿದೆ.
ದೇಶ ಅಭಿವೃದ್ಧಿ ಅಂತ
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೋಹನ್ ಚಂದ್ರ, ಉಜ್ವಲ, ಮುದ್ರಾ, ಪಿಎಂ ಸುರಕ್ಷಾ, ಪಿಎಂ ಕಿಸಾನ್ ಯೋಜನೆಗಳು ಜನರು ಆರ್ಥಿಕವಾಗಿ ಸದೃಢವಾಗಲು ಕಾರಣವಾಗಿವೆ ಎಂದು ತಿಳಿಸಿದರು.
ಒಂದು ವಿಶ್ವ ಮಟ್ಟದಲ್ಲಿ ಗುರುತಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಗ್ರಾಮ ಅಭಿವೃದ್ಧಿ ಹೇಗೆ ಆಗಿದೆ ಅಂತ ಹೇಳಿ ನಮಗೆ ಗೊತ್ತಾಗಬೇಕು. ಯಾಕಂತ ಹೇಳಿದ್ರೆ ನಾವು ಒಂದು ಫಲಾನುಭವಿಯಾಗಿರ್ತೇವೆ ಯಾವುದೋ ಒಂದು ಯೋಜನೆಯಲ್ಲಿ. ಆದರೆ ಈ ಗ್ರಾಮದಲ್ಲಿ 10 ವರ್ಷದಿಂದ ಯಾವ ಯಾವ ಯೋಜನೆಗಳ ಮೂಲಕ ಈ ಗ್ರಾಮ ಅಭಿವೃದ್ಧಿಯಾಗಿ ದೇಶದ ಅಭಿವೃದ್ಧಿಯಾಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ನಾವೊಂದು ಗ್ರಾಮ ಪಂಚಾಯತಲ್ಲಿ ಗ್ರಾಮ ಸಭೆ ಮಾಡುವುದಾದ್ರೆ ಒಂದು 10-20 ಅಧಿಕಾರಿಗಳನ್ನು ಕರೆಸಿದ್ರೆ ಮಾಹಿತಿ ಕೊಡ್ಲಿಕ್ಕೆ ಭಾರಿ ಕಷ್ಟ ನಮಗೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಬರುವುದಿಲ್ಲ, ಅವ್ರದ್ದು ಸಮಯ ಒತ್ತಡ ಇರ್ತದೆ. ಆದರೆ ಇವತ್ತು ಲೀಡ್ ಬ್ಯಾಂಕ್ನ ಒಂದು ಸಹಯೋಗದೊಂದಿಗೆ ಮತ್ತು ಕೆನರಾ ಬ್ಯಾಂಕ್ದ ಸಹಯೋಗದೊಂದಿಗೆ ಜನರಿಗೆ ಒಂದು ಉತ್ಕೃಷ್ಟವಾದ ಮಾಹಿತಿಯನ್ನ ಇಡೀ ದೇಶದಾದ್ಯಂತ ನಾವು ನೀಡ್ತಾ ಇದ್ದೇವೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಸಂಕಲ್ಪ ಯಾತ್ರೆ ಅಭಿಯಾನವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಅಲ್ಲಾ ಭಕ್ಷಿ ನಾದಫ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿವಿಧ ಇಲಾಖೆಗಳ ಸಂಪನ್ಮೂಲ ವ್ಯಕ್ತಿಗಳು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು.
ಜಲಜೀವನ ಯೋಜನೆ,
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷಣಕಾಳಿ, ಜಲಜೀವನ್ ಮಿಷನ್ ಯೋಜನೆಯಿಂದ ಪ್ರತಿ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಿದ್ದು, ಇದರಿಂದ ಫ್ಲೋರೈಡ್ ಮುಕ್ತ ಶುದ್ಧ ಕುಡಿಯುವ ನೀರು ಲಭ್ಯವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಶುದ್ಧ ಕುಡಿಯೋ ನೀರಾಗ್ಲಿ, ಮತ್ತೆ ಆನಂತರ ಗ್ಯಾಸ್ ಆಗ್ಲಿ, ಮತ್ತೆ ಒಳ್ಳೆಯ ಮನೆಗೂ ಕೂಡ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಯೋಜನೆಗಳನ್ನ ತಂದು ನಮ್ಮಲ್ಲಿ ತಲುಪಿಸುವಂತ ಕೆಲಸ ಮಾಡ್ಯಾರ. ಅನಿಲ.
ಮತ್ತೋರ್ವ ಫಲಾನುಭವಿ ಮಹಾಂತೇಶ ಹೂಗಾರ, ಕೇಂದ್ರದ ಹಲವು ಯೋಜನೆಗಳು ತಮ್ಮ ಕುಟುಂಬದ ಸ್ವಾವಲಂಬನೆಗೆ ನೆರವಾಗಿವೆ ಎಂದರು.
ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇವತ್ತು ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಹಲವಾರು ಯೋಜನೆ ಕೊಟ್ಟಿದ್ದಾರೆ. ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಕ್ಕಂಥ ಒಂದು ಸಣ್ಣ ಮಗುವಿನಿಂದ ಹಿಡಿದು ಹಿರಿಯ ವೃದ್ಧರಿಗೂ ಕೂಡ ಇವತ್ತು ಎಲ್ಲ ಯೋಜನೆಗಳನ್ನ ಕೊಡಮಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ narendra modi.
ಮತ್ತು ಸಂಕಲ್ಪಗಳ
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೊಡಗು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ಮಡಿಕೇರಿ ತಾಲೂಕಿನ ಮರಗೋಡು ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಸ್ಥಳದಲ್ಲೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು.
ಮತ್ತು ದೇಶವನ್ನು.
ನಮ್ಮ ಅನ್ನದಾತರು, ನಮ್ಮ ರೈತರು ಸಾಲ ಮತ್ತು ಬಡ್ಡಿಯ ಹೊರೆಯಿಂದ ಕಂಗಾಲಾಗುತ್ತಿದ್ದರು.
ಮುದ್ರೆ ಯೋಜನೆ ಇರ್ಬೋದು,
ದೂರದರ್ಶನದೊಂದಿಗೆ ಫಲಾನುಭವಿ ಪ್ರದೀಪ್, ಮುದ್ರಾ ಯೋಜನೆ ಮೂಲಕ ಬ್ಯಾಂಕ್ನಿಂದ ಸಾಲ ಪಡೆದು ಫೋಟೋ ಸ್ಟುಡಿಯೋ ಪ್ರಾರಂಭಿಸಿದ್ದು, ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಸ್ಟುಡಿಯೋ ಮಾಡಿ ಅದರಲ್ಲಿ ಜೀವನ ಸಾಗಿಸ್ತಾ ಇದ್ದೇನೆ. ಮೊದಲು ಯಾಕೆಂತಂದರೆ ಅಷ್ಟೇನು ಉತ್ತಮವಾಗಿರಲಿಲ್ಲ ಹಣಕಾಸಿನ ಇದೆಲ್ಲ. ಅದರಿಂದಾಗಿ ಮುದ್ರಾ ಯೋಜನೆಯಲ್ಲಿ ತುಂಬ ಉಪಕಾರ ಆಯಿತು. ಬಡವರಿಗಂತೂ ತುಂಬ ಉಪಕಾರದ ಯೋಜನೆಗಳು ಮೋದಿ ಸರ್ಕಾರದಿಂದ. ಆಮೇಲೆ ರೈತರಿಗೂ ಸಹ ಉತ್ತಮವಾಗಿ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ, ಯೋಜನೆಗಳು ಅಷ್ಟೇ.
ಅದೇ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ.
ಬರೋಡಾ ಬ್ಯಾಂಕ್ ವ್ಯವಸ್ಥಾಪಕ ಶಿವಶಂಕರ್, ಬ್ಯಾಂಕ್ ಮೂಲಕ ಜನರಿಗೆ ದೊರೆಯಬಹುದಾದ ಸಾಲ ಸೌಲಭ್ಯ ಹಾಗೂ ಜೀವ ವಿಮೆಗಳ ಬಗ್ಗೆ ಅರಿವು ಮೂಡಿಸುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆಯಬೇಕು ಎಂದು ಮನವಿ ಮಾಡಿದರು.
ಅದು ವರ್ಷಕ್ಕೆ 436 ರೂಪಾಯಿ ಕಟ್ಟಿದರೆ ಎನಿ ಕೈಂಡ್ ಆಫ್ ಡೆತ್, ಯಾವ ಥರ ಅದು ತೀರ್ಕೊಂಡ್ರೆ ಅವ್ರ ನಾಮಿನಿಗೆ 2 ಲಕ್ಷವರೆಗೆ ಕೊಡಲಾಗಿದೆ. ಹಾಗೆ ಅಟಲ್ ಪೆನ್ಷನ್ ಯೋಜನೆ ಅಂತಿದೆ. ಅದಕ್ಕೆ ಒಂದು ಆಫ್ಟರ್ ರಿಟೈರ್ಮೆಂಟ್ ಆದಮೇಲೆ ಒಬ್ಬರಿಗೆ 1,000ದಿಂದ 5,000ವರೆಗೆ ಪೆನ್ಷನ್ ಬರೋ ಸೌಲಭ್ಯವಿದೆ.